ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ರಾಜ್ಯ ಎಲುಬು ಕೀಲು ವೈದ್ಯರ ಸಂಘದ ಸುವರ್ಣ ಮಹೋತ್ಸವದ ವಾರ್ಷಿಕ ಸಮ್ಮೇಳನ 3 ದಿನಗಳ ಕಾಲ ಇವತ್ತು ನಾಳೆಯಿಂದ ದಿನಾಂಕ 30, 31 ಹಾಗೂ ಫೆಬ್ರವರಿ 1ರಂದು ನಮ್ಮ ಐತಿಹಾಸಿಕ ಗುಮ್ಮಟ ನಗರಿ ವಿಜಯಪುರದ BLD deemed ವಿಶ್ವವಿದ್ಯಾಲಯದ ಶ್ರೀ BM Patil ವೈದ್ಯಕೀಯ ಕಾಲೇಜ್, ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ ಹಾಗೂ ವಿಜಯಪುರ ಎಲುಬು ಕೀಲು ವೈದ್ಯ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ನಮ್ಮ BLD ಸಂಸ್ಥೆಯ ವಚನ ಪಿತಾಮಹ ಶ್ರೀ ಫಗು ಹಳಕಟ್ಟಿ ಇಂಜಿನಿಯರಿಂಗ್ ಕಾಲೇಜಿನ ಕ್ಯಾಂಪಸ್ನಲ್ಲಿ ನಡೆಯಲಿದೆ. ಈ ಒಂದು ಸಮ್ಮೇಳನದಲ್ಲಿ ದೇಶ ವಿದೇಶದಿಂದ ಸುಮಾರು 1500ಕ್ಕೂ ಮಂಡಿಸ್ತಾರೆ. ಅದರಲ್ಲಿ ಏನು ಒಂದು ಪಾಸ್ ಆಗ್ತವೆ, ಅದರಲ್ಲಿ ಏನು ಎಲ್ಲರೂ ಕೂಡ ಸೇರಿರ್ತಾರಲ್ಲ, ಅದನ್ನು ಮುಂದಿನ ಒಂದು ಚಿಕಿತ್ಸೆಯಲ್ಲಿ ಅದನ್ನು ಬಳಸ್ಕೊಳ್ಳುವಂಥ ಕೆಲಸ ಆಗ್ಬೋದು, ಮತ್ತೆ ಒಂದು ಸಂಶೋಧನೆ ಮಾಡ್ತಕ್ಕಂಥ ಒಂದು ವಿಚಾರಗಳು ಕೂಡ ಮುಂದೆ ಬರ್ತವೆ.
ಅದು ನಾವು ಅಸೋಸಿಯೇಷನ್ ಇಂದ ಏನ್ ಮಾಡ್ತಾ ಇದೀವಿ ಅಂದ್ರೆ, ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಇಂದ ಈ ಚಿಕಿತ್ಸೆ ಬಗ್ಗೆ, ಅಂದ್ರೆ ಫ್ರೀ ಚಿಕಿತ್ಸೆ ಮತ್ತೆ ಫ್ರೀ ಸರ್ಜರಿ ನಾವು ಪ್ರತಿ ವರ್ಷ ಅಕ್ಟೋಬರ್ ಅಲ್ಲಿ ಬೋನ್ ಅಂಡ್ ಜಾಯಿಂಟ್ ಡೇ ಅಂತ ಮಾಡ್ತೀವಿ. ಆ ಟೈಮಲ್ಲಿ ನಾವು ಎಲ್ಲ ಆರ್ಥೋಪೆಡಿಕ್ ಸರ್ಜನ್ಸು ಆಲ್ ಓವರ್ ಇಂಡಿಯಾ ನಾವೇನ್ ಮಾಡ್ತೀವಿ ಅಂದ್ರೆ ಆ ದಿನ ಫ್ರೀ ಸರ್ಜರೀಸ್ ಮಾಡ್ತೀವಿ. ಅದೊಂದು ಆ day we recognise it as bone and joint day. ಈ ಪ್ರಾಕ್ಟೀಸು ನಾವು ಲಾಸ್ಟ್ ಒಂದು 10 ಇಯರ್ಸಿಂದ ಫಾಲೋ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಆ ಥರ ಇಲ್ಲಿ ನಮ್ಮ ಕರ್ನಾಟಕದ ಆರ್ಥೋಪೆಡಿಕ್ ಅಸೋಸಿಯೇಷನ್ ನಾವು 2600 ಜನ ಆರ್ಥೋಪೆಡಿಕ್ ಸರ್ಜನ್ಸ್ ಇದ್ದೇವೆ ಕರ್ನಾಟಕದಲ್ಲಿ. ನಾನು ಆರ್ಗನೈಸೇಷನ್ ಪ್ರೆಸಿಡೆಂಟು, ಮತ್ತು ಇವರು ಸರ್ ಡಾಕ್ಟರ್ ಹರೀಶ್ ಮೂರ್ತಿ ಅವರು ಸೆಕ್ರೆಟರಿ ಜನರಲ್. ಸೊ ನಾವು ಈ ಅಸೋಸಿಯೇಷನ್ ಪ್ರೆಸಿಡೆಂಟ್ ಸೆಕ್ರೆಟರಿ. ನಮ್ದು ಹೇಗಿರುತ್ತೆ ಅಂದರೆ, ನಾವು ಪ್ರೆಸಿಡೆಂಟ್ ಸೆಕ್ರೆಟರಿ ಬೇರೆ ಬೇರೆ ಊರಿಂದ ಇರ್ಬೋದು, ಬಟ್ ಕಾನ್ಫರೆನ್ಸ್ ನಡೆಯೋದು ವೆನ್ಯೂ ಬೇರೆ ಕಡೆ ಇರುತ್ತೆ. ಇದೇ ಕಾನ್ಫರೆನ್ಸ್ ನಾವು 2003ರಲ್ಲಿ ಇಲ್ಲೇ ಮಾಡಿರೋದು ಬಿಜಾಪುರಲ್ಲಿ. ಸೊ ಇಲ್ಲಿ ಅದು ಎಷ್ಟಂದ್ರೆ ಆಲ್ಮೋಸ್ಟ್ ಒಂದು 25 ವರ್ಷ ಆದ್ಮೇಲೆ ಈ ಕಾನ್ಫರೆನ್ಸ್ ಇಲ್ಲಿ ಬಂದಿದೆ. ಸೊ ಆ ಟೈಮಲ್ಲಿ ನಾನು ಆರ್ಗನೈಸಿಂಗ್ ಸೆಕ್ರೆಟರಿ ಇದ್ದೆ. ಸೊ ಈಗ ನಾನು ಆರ್ಗನೈಸಿಂಗ್ ಪ್ರೆಸಿಡೆಂಟ್ ಅಂತ ಬಂದಿರೋದು ಇಲ್ಲಿ. ಸೊ ಆಗ ಈಗ ಬಹಳ ವ್ಯತ್ಯಾಸ ಇದೆ, ಯಾಕೆಂದ್ರೆ ಟೆಕ್ನಾಲಜಿ ಬಹಳ ಚೇಂಜ್ ಆಗಿದೆ. ನಾವು ಮಾಡುವ ಆ ಟೈಮಲ್ಲಿ ಟ್ರೀಟ್ಮೆಂಟು ಮತ್ತು ಆಪ್ರೇಷನ್ಸು ಈಗ ತುಂಬ ಚೇಂಜ್ ಆಗಿಬಿಟ್ಟಿದೆ. ಯಾಕೆಂದರೆ ಈಗೆಲ್ಲ ರೋಬೋಟಿಕ್ಸ್ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬಂದಿದೆ, ಮತ್ತು ಸೊ ಸುಮಾರು ಟೆಕ್ನಿಕ್ಸ್ ಎಲ್ಲ ಚೇಂಜ್ ಆಗಿದೆ. ಸೊ ಈ ಕಾನ್ಫರೆನ್ಸಲ್ಲಿ ನಮ್ದು ಏನು ಅಂತಂದರೆ, ನಮ್ಮದು ಸಾಕಷ್ಟು ಬೇಸಿಕ್ ನಮ್ದೇನು ನಾಲೆಜ್ ಏನಿದೆ, ಹ್ಯೂಮನ್ ನಾಲೆಜ್, ಹ್ಯೂಮನ್ ಟಚ್ ಅನ್ನೋದು ಹಾಗೇ ಇರುತ್ತೆ. ಬಟ್ ಹೊಸ ಟೆಕ್ನಾಲಜಿ ನಾವು ಹೆಂಗೆ ಅದನ್ನು ಅಡಾಪ್ಟ್ ಮಾಡಿಬಿಟ್ಟು ಪೇಷಂಟ್ಗಳಿಗೆ ನಾವು ಎಷ್ಟು ಬೇಗ ಆರಾಮ್ ಮಾಡಬೇಕು, ಎಷ್ಟು ಅಂದರೆ ಅವ್ರ ಎಕ್ಸ್ಪೆನ್ಸಸ್ ಕಡಿಮೆ ಮಾಡಬೇಕು ಅನ್ನೋದು ಮೇನ್ ನಮ್ಮ ಈ ಕಾನ್ಫರೆನ್ಸ್ ಗೋಲ್, ಥೀಮ್ ಅಂತಂತೀವಿ.
ಇಂದ ಆಗಸ್ಟ್ 10th ವರೆಗೂ ಈ ವರ್ಷ ನಾವು Bone and Joint Week celebration ಅಂತ ಕಂಡಕ್ಟ್ ಮಾಡಿದ್ವಿ. ಇದರಲ್ಲಿ ಸರ್ ಹೇಳಿದಾಗೆ ಉಚಿತ ಶಸ್ತ್ರಚಿಕಿತ್ಸೆ ಜೊತೆಗೆ ಪ್ರಿವೆನ್ಷನ್ ಆಫ್ ಪ್ರಾಬ್ಲಮ್ ಫ್ರ್ಯಾಕ್ಚರ್ಸ್, ಅದರ ಬಗ್ಗೆನೂ ನಾವೇನಪ್ಪ ಅಂತಂದ್ರೆ road safety, prevention of fractures, ಇದೆಲ್ಲ ನಮ್ದೇನಪ್ಪ ಅಂತಂದ್ರೆ ಗುರಿಗಳಾಗಿರುತ್ತದೆ. ಹಾಗಾಗಿ ಬರೇ ಫ್ರ್ಯಾಕ್ಚರ್ ಆದಮೇಲೆ ಟ್ರೀಟ್ಮೆಂಟ್ ಮಾಡೋ ಬದಲು ಫ್ರ್ಯಾಕ್ಚರ್ಸನ್ನು ಹೇಗೆ ಪ್ರಿವೆಂಟ್ ಮಾಡಬೇಕು, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸನ್ನು ಸೇಫ್ಟಿ ಮೆಷರ್ಸ್ ಏನು ತಗೊಳ್ಬೇಕು, ಆದರೆ ಇನ್ನು ವಯಸ್ಸಾದವರು ಬೀಳಲಾರ್ದಂಗೆ ಹೆಂಗೆ ನೋಡ್ಕೊಳ್ಬೇಕು, ಸೊ ಅದ್ರ ಬಗ್ಗೆನೂ ನಮ್ಮ ಹತ್ರ ಡೀಟೇಲ್ಡ್ ಆಗಿ ಏನಪ್ಪ ಅಂತಂದರೆ we will conduct the program. And this year we conducted programs all over Karnataka. And Bone and Joint Week ಸೆಲೆಬ್ರೇಷನ್ಗೆ ಈ ವರ್ಷ ಇನಾಗ್ರೇಷನ್ ಮಾಡಲಿಕ್ಕೆ ರಾಮಲಿಂಗಾರೆಡ್ಡಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಬಂದಿದ್ದರು. ಬೆಂಗಳೂರಲ್ಲಿ ನಾವು Bone and Joint Week celebration ಮಾಡಿದ್ವಿ ಆಗಸ್ಟ್ 3ನೇ ತಾರೀಕು. ಅನಿಲ್ ಸರು, ನಾನು, ರಾಮಲಿಂಗಾರೆಡ್ಡಿ ಮತ್ತು ನಮ್ಮ ಅಖಿಲ ಭಾರತ Orthopedic Association, Indian Orthopedic Association ಇಬ್ಬರು ಪ್ರೆಸಿಡೆಂಟ್ಸು ಡಾಕ್ಟರ್ ಅನೂಪ್ ಅಗರ್ವಾಲ್ ಮತ್ತು ಅಜಿತ್ ಸಿಂಧೆ ಇಬ್ಬರು ಬಂದಿದ್ದರು. ಸೊ ಬೆಂಗಳೂರಲ್ಲಿ ಒಂದು ಸೈಕ್ಲಥಾನ್, ವಾಕಥಾನ್, ನಮ್ಮದು ಯೋಗ ಪ್ರೋಗ್ರಾಮ್, ಈ ಟೈಪು ನಾವು ಪ್ರತಿಯೊಂದು ವರ್ಷ ಪೂರ್ತಿ ಒಂದೊಂದು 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 ದಿವಸ ನಾವು ಪ್ರೋಗ್ರಾಮ್ ನಾವು ಹಾಕಿ ಹಮ್ಮಿಕೊಂಡು ನಾವು ಅದನ್ನು ಮಾಡ್ತೀವಿ.
ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಏನಂದ್ರೆ ನಿರಂತರವಾಗಿ ಪೂರ್ತಿ ಸರ್ ಹೇಳಿದಾಗೆ ವರ್ಷ ಪೂರ್ತಿ ಬೇರೆ ಬೇರೆ ನಮ್ಮ ಬೋನ್ ಅಂಡ್ ಜಾಯಿಂಟ್ ವೀಕ್ ಅಂತ ಡೇಸ್ ಎಲ್ಲ ಇತ್ತು. ಅಲ್ಲಿ ಅವತ್ತಿನ ದಿನ ನಾವೆಲ್ಲ ಉಚಿತ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ.
ಇದು ಮೇಲಾಗಿ ಇದು ಮೇನ್ ಹೈಲೈಟಿಂಗ್ ಅಂದರೆ it is a 50th golden jubilee conference ಇದು.
ಕಾನ್ಫರೆನ್ಸ್.
ಆ್ಯಂಡ್ ನಮ್ಮದು ಮಾಜಿ ಅಧ್ಯಕ್ಷರು ಮತ್ತು ಸೆಕ್ರೆಟ್ರಿಗಳು ಆಲ್ ಟುಗೆದರ್ ಒಂದು 50ರಿಂದ 60 ಜನ ಬರ್ತಾ ಇದ್ದಾರೆ ಪಾಸ್ಟ್. ಸೊ ಅವರಿಗೆ ಮೇನ್ ಸನ್ಮಾನ, ಪ್ಲಸ್ ರವಿ ಬ್ರದರ್ ಹೇಳ್ದಂಗೆ ಸಾಫ್ಟ್ ಎಂಬಾಲ್ಮಿಂಗ್ ಬಾಡಿ ಮೇಲೆ we are teaching the students, PG ಸ್ಟೂಡೆಂಟ್ಸಿಗೆ ನಾವು ಸಾಫ್ಟ್ ಎಂಬಾಲ್ಮಿಂಗ್ ಬಾಡಿ ಮೇಲೆ ಅದೇನು ಅವ್ರ ಎಕ್ಸ್ಪೀರಿಯನ್ಸ್ ಅಂದ್ರೆ ನಾರ್ಮಲ್ ಜಾಯಿಂಟ್ ಮೂಮೆಂಟ್ಸ್ ಇರುತ್ತೆ, ಇದ್ರ ಮೇಲೆ ಅವ್ರಿಗೆ ಪ್ರೊಸೀಜರ್ ಮಾಡೋಕ್ಕೆ ಅನುಕೂಲ ಮಾಡಿ the main stream ಕಾನ್ಫರೆನ್ಸದ್ದು ಹೈಲೈಟಿಂಗ್ ಇದು.
ಇದ್ದವರು ತಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನ್ ಕರೆಕ್ಟ್ ಇದೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನಾಗಿತ್ತು ಅಂತ ಅವರು ಹೇಳ್ಕೊಡ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಹೊಸ ಪೀಳಿಗೆ ಅವ್ರಿಗೆ ಏನು ನಾವು ಏನು ಅಡಾಪ್ಟ್ ಮಾಡಬೇಕು. ಈಗ ಸಿಂಪಲ್ ಎಕ್ಸಾಂಪಲ್ ಏನಂದ್ರೆ, ಒಬ್ಬ ಮನುಷ್ಯ ಒಂದು ಮೊಳಕಾಲು ನೋವು ಅಂತ ಬರ್ಬೋದು. ಅವನಿಗೆ ಮಾತ್ರೆ ಕೊಟ್ಟು ಆರಾಮ್ ಮಾಡಬೇಕು ಅಥವಾ ಆಪರೇಷನ್ ಮಾಡಬೇಕು, ಇದು ಯಾರು ಹೇಳ್ತಾರೆ? ಇದು ಕರೆಕ್ಟಾಗಿ ಏನು? ಇದರಲ್ಲಿ ಬಹಳ ಬಯಾಸ್ ಇದೆ. ಅಂದ್ರೆ ಏನು, ನೀವು ನೋಡಿದ್ರೆ ಇದ್ರ ಮೇಲೆ ಆರ್ಟಿಕಲ್ಸ್ ಬರ್ದವರು, ಬುಕ್ಸ್ ಬರ್ದವರು, ಕೆಲವೊಬ್ರು ಒಂದೊಂದು ಏನೇನೋ ಹೇಳ್ತಾರೆ. ನೀವು ಅದ್ರ ಬಗ್ಗೆ ನೀವು ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡ್ಲಿಕ್ಕೆ ಹೋದ್ರೆ, ಏ ಈ ಎಕ್ಸ್ರೇ ನೋಡ್ಬಿಟ್ರೆ ಇದಕ್ಕೆ ಆಪರೇಷನ್ ಮಾಡಬೇಕು ಅಂತಾರೆ. ಇನ್ನೊಬ್ರು ಏನಂತಾರೆ, ಎಕ್ಸ್ರೇ ನೋಡ್ಬಿಟ್ರೆ ಇಲ್ಲ ಆಪರೇಷನ್ ಬೇಡ, ಹಾಗೆ ಆರಾಮ ಆಗ್ಬೇಕು. ಸೊ ನಮಗೆ ಒಂದು ಕಾನ್ಸೆನ್ಸಿಗೆ ಅಂದ್ರೆ ಒಂದು ಪಾಯಿಂಟಿಗೆ ಬರ್ಬೇಕಲ್ಲ, ಈ ತರ ನಾವು ಇದೇ ಫಾಲೋ ಮಾಡಬೇಕು ಅನ್ನೋದು. ಈಗ ನಾವು ಏನು ಇಲ್ಲಿ ಬಂದು ನಾವು ಡಿಸ್ಕಸ್ ಮಾಡಿ ಜಾಯ್ನ್ ಆಗ್ತೇವೆ, ಅವಾಗ ನಾವು ಒಂದು ಈ ನಿರ್ಣಯಕ್ಕೆ ಬರ್ತೀವಿ. ಈ ನಿರ್ಣಯ ಬರೋದ್ರಿಂದ ನಮ್ದು ಅಂದ್ರೆ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ನಮ್ದು ಎಲ್ಲರದು ಸೇಮ್ ಸೇಮ್ ಆಗಿಬಿಡುತ್ತೆ. ಅದರಿಂದ ಏನಂದ್ರೆ ನಾವು ಈ ಥರ ಮಾಡೋದ್ರಿಂದ ಪೇಷಂಟ್ಗೆ ಹೆಲ್ಪ್ ಆಗುತ್ತೆ. ಯಾವ ಥರ ಅಂದರೆ, ಒಂದು ಎಲ್ಲಿ ಆಪರೇಷನ್ ಬೇಕಾಗಿಲ್ಲ ಅಲ್ಲಿ ಆಪರೇಷನ್ ಆಗಲಿಲ್ಲ ಅಂದ್ರೆ ಅವ್ರಿಗೆ ದುಡ್ಡು ಉಳಿಯುತ್ತೆ. ಎರಡನೇದು, ಪೇಷಂಟ್ಗೆ ಈಗ ಏನು ಅಂದ್ರೆ ಬೇಗ ಆರಾಮಾಗಬೇಕು, ನೋವು ಬೇಗ ಕಡಿಮೆ ಆಗ್ಬೇಕು. ಸೊ ಯಾವ ಥರ ಅದನ್ನು ನಾವು ಹೊಸ ಟೆಕ್ನಾಲಜಿ ಯೂಸ್ ಮಾಡಿಬಿಟ್ಟು ನಾವು ಅವ್ರಿಗೆ ನೋವು ಕಡಿಮೆ ಮಾಡಿಬಿಟ್ಟು ಬೇಗ ಅವ್ರು ತಮ್ಮ ಡ್ಯೂಟಿಗೆ ತಾವು ಬೇಗ ಹೋಗ್ಬೇಕು ಅನ್ನೋ ಹಂಗೆ ಮಾಡೋದು. ಸ್ಪೆಷಲಿ ಈಗ ಏನಾಗಿದೆ ಅಂದ್ರೆ, ಸ್ಪೋರ್ಟ್ಸಲ್ಲಿ ಭಾಳ ಜನ ಈಗ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಸ್ಪೋರ್ಟ್ಸ್ ರಿಲೇಟೆಡ್ ಇಂಜುರೀಸ್ ಅದು ಭಾಳ ಆಗ್ತವೆ, ಮೊಳಕಾಲದ್ದು ಮತ್ತೆ ಶೋಲ್ಡರ್ ಇಂಜುರೀಸು. ಸೊ ಇದ್ರ ಬಗ್ಗೆ ಹೇಗಿದೆ ಅಂದ್ರೆ, ಚಿಕ್ಕ ದುರ್ಬಿನ್ ಹಾಕ್ಬಿಟ್ಟು ಆಪರೇಷನ್ ಮಾಡಿ ಸರಿಪಡಿಸ್ಬೋದು. ಹೇಗೆ ಅಂದ್ರೆ, ಬೆಳಗ್ಗೆ ಬಂದು ಆಪರೇಷನ್ ಮಾಡ್ಕೊಂಡು ಸಾಯಂಕಾಲ ಮನೆಗೆ ಹೋಗ್ಬಿಡ್ಬೋದು. ಸೊ ಇದೆಲ್ಲ ಹೊಸ ಟೆಕ್ನಾಲಜಿ, ಹೊಸ ಇದಕ್ಕೆ ನಾವು ಸುಮಾರು ಜನ ಇದನ್ನ ನಮಗೆ ಲೆಕ್ಚರರ್ಸ್ ಕೊಡ್ಲಿಕ್ಕೆ ಆಲ್ ಓವರ್ ವರ್ಲ್ಡ್ ಇಂದ ಬರ್ತಾ ಇದ್ದಾರೆ. ಸೊ ಅವ್ರ ಜೊತೆ ನಮ್ದು ಇಂಟ್ರಾಕ್ಷನ್ ಎಲ್ಲ ಇರುತ್ತೆ. ಸೊ ಅವರು ಹೊಸದು ಏನ್ ಮಾಡ್ತಾ ಇದ್ದಾರೆ, ಏನು ಇದು ಮಾಡೋದು ಕರೆಕ್ಟ್ ಹೌದು ಅಲ್ಲೋ, ಅಥವಾ is it driven only by the industry? ಇಂಡಸ್ಟ್ರಿದವ್ರು ಈಗ ರೋಬೋಟ್ಸ್ ತೆಗೆದಿದ್ದಾರೆ. ಈಗ ರೋಬೋಟ್ಸ್ ಇಂದನೇ ಆಪರೇಷನ್ ಮಾಡಬೇಕು ಅಥವಾ ಸರ್ಜನ್ಸೇ ಮಾಡಬೇಕು, ಅದ್ರ ಮೇಲೆ ಎಲ್ಲ ಟಾಕ್ಸ್ ಇದೆ. ಸೊ ಈ surgeon better or robotic surgery is required? So ಇದ್ರ ಬಗ್ಗೆ ಈ 3 ದಿವಸ ಇದೆಲ್ಲ ಬರೀ ನಮ್ದು ಡಿಸ್ಕಷನ್ ಇದ್ರ ಮೇಲೆ ಇರೋದು.
ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯಾವ ರೀತಿ ಬಳಕೆ ಮಾಡ್ಕೋತೀವಿ ಸರ್? ಒಂದು ಎಕ್ಸಾಂಪಲ್ ಕೊಡಿ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೆಂಗೆ ಅಂದ್ರೆ, ನೋಡಿ, ಏನಂದ್ರೆ it is backup of like a library ಇದ್ದಂಗೆ. ನೀವು ಅಂದ್ರೆ ಈಗ ಯಾವುದೇ ಒಂದು ರೋಗ ಬಗ್ಗೆ, ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ರೆ, ಆರ್ಥೋಪೆಡಿಕ್ಸ್ ಅಲ್ಲಿ ಹೆಂಗಿದೆ ಅಂದ್ರೆ, ಒಂದು ಎಲುಬು ಮುರಿದ್ರೆ ಅದಕ್ಕೆ ನಾನಾ ತರ ಟ್ರೀಟ್ಮೆಂಟ್ ಇದಾವೆ. ನೀವು ಹಾಗೆ ಪ್ಲಾಸ್ಟರ್ ಹಾಕಿ ಆರಾಮ್ ಮಾಡ್ಬೋದು, ಒಂದು ಪ್ಲೇಟ್ ಹಾಕ್ಬೋದು, ಒಂದು ರಾಡ್ ಹಾಕ್ಬೋದು, ಅಥವಾ ಒಂದು ಹೊರಗಡೆಯಿಂದ ಫಿಕ್ಸೇಟರ್ ಅಂತ ಹಾಕ್ಬೋದು. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನ್ ಮಾಡುತ್ತೆ ಅಂದ್ರೆ, ನೀವು ಅದಕ್ಕೊಂದು ಪ್ರಶ್ನೆ ಕೇಳ್ಬಿಟ್ರೆ ಅದೇನ್ ಮಾಡುತ್ತೆ ಅಂದ್ರೆ, ಈ ಸಂದರ್ಭದಲ್ಲಿ ಇದನ್ನ ಯೂಸ್ ಮಾಡ್ಬೋದು ಅಂತ ಹೇಳುತ್ತೆ. ಅಫ್ಕೋರ್ಸ್ ಇದನ್ನ ಫೈನಲ್ ಕಾಲ್ ತಗೊಳ್ಳೋನು ಯಾರು ಅಂದ್ರೆ ಸರ್ಜನೇ. ಯಾಕಂದ್ರೆ ಸರ್ಜನ್ಸ್ ಎಕ್ಸ್ಪೀರಿಯನ್ಸ್ is final. ಯಾಕಂದ್ರೆ surgeon is the only one who can understand a patient. ಯಾಕಂದ್ರೆ ನಮ್ಗೆ ಅದು ಇಮೋಷನಲ್ ಟಚ್ ಇರುತ್ತೆ. ಅದೇನು ಹೇಳ್ಬೋದು, ಬರೀ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ಸ್ ಅಷ್ಟೇ ಹೇಳ್ಬೋದು ಒಂದು artificial intelligence. It will only give some suggestion. So artificial intelligence is like a tool.
To
It cannot replace a surgeon.
Artificial intelligence ತಾವು ಕೇಳಿದ್ರಲ್ಲ, ಇವಾಗ ನಾವೇನು ರೋಬೋ ಅಂತ ನಾವು ಅಂತ ಇದ್ದೀವಿ, it is an upgradation of the artificial intelligence. ಈಗ ನಮ್ಮಲ್ಲಿ ರೋಬೋಸು ಈಗ ಮೋಸ್ಟ್ಲಿ ಇಂಪಾರ್ಟೆಂಟ್ ಯೂಸ್ ಮಾಡ್ತಾ ಇರೋದು ಟೋಟಲ್ ನೀ ರಿಪ್ಲೇಸ್ಮೆಂಟ್ ಮತ್ತು ಟೋಟಲ್ ಹಿಪ್ ರಿಪ್ಲೇಸ್ಮೆಂಟ್ಗೆ. ಸೊ ನಮ್ಮಲ್ಲಿ ಏನು ಟೆಕ್ನಿಕಲ್ ಏನು ಮಾಡ್ತಾ ಇದ್ದೀವಿ, ನಮ್ಮದು ಈ ಮೊಣಕಾಲು ಚಿಪ್ಪನ್ನು ಕೂಡಿಸ್ಬೇಕಾದಾಗ ಸ್ವಲ್ಪ ಈ ಆ್ಯಂಗಲಲ್ಲೇ ಕೂಡಿಸ್ಬೇಕು ಅಂತ ಇರುತ್ತೆ. ಬಟ್ ಆ ನಮ್ಮ ಟೆಕ್ನಿಕಲ್ ಸ್ಕಿಲ್ಲಲ್ಲಿ ಸ್ವಲ್ಪ ಈ ಕಡೆ ಆ ಕಡೆ ಆಗೋ ಚಾನ್ಸಸ್ ಇರುತ್ತೆ. ಬಟ್ ರೋಬೋನ ಅಳವಡಿಸಿದ್ರೆ ಅದು ಈ ಡಿಗ್ರಿಯಲ್ಲಿ ಅಲೈನ್ಮೆಂಟ್ಸಲ್ಲಿ ಪೂರ್ತಿ ಚೇಂಜಸ್ ಆಗಲ್ಲ. ಸೊ ಈಗ ಈ ರೋಬೋ ಡಿಸೈನ್ ಮಾಡಬೇಕಾದಾಗ it is an advanced technique of artificial intelligence. ಅದರಲ್ಲಿ ಮತ್ತೆ ಎರಡು ಮೂರು ಥರ ಇರುತ್ತೆ, image based robo and non image based robo ಅಂತ ಇರುತ್ತೆ. ಇಮೇಜ್ ಬೇಸ್ಡ್ ರೋಬೋ ಅಂದರೆ CT scan already patient ಅಂದ್ರೆ ನಾವು ತೆಗೆದು ಅದನ್ನು ರೋಬೋ ಕೊಟ್ಟು ಅದು ಕಟ್ ಮಾಡುತ್ತೆ. See, it is an advancement of the artificial intelligence.
ಆಮೇಲೆ ಅನಿಲ್ ಸರ್, ನೀವು ಪ್ರೆಸಿಡೆಂಟ್, ಮೊದಲು ಕಾರ್ಯದರ್ಶಿ ಇದ್ರಿ, ಈಗ ಪ್ರೆಸಿಡೆಂಟ್ ಆಗಿದ್ದೀರಿ. ಸೊ ಈಗ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ನಿಮ್ಮ ಸಂಘ ಏನು ಕೆಲಸ ಮಾಡಿದೆ?
ನಾವು ಏನು ಮಾಡ್ತಾ ಇದೀವಿ ಅಂದ್ರೆ, actually all of us as a duty, ನಾವು ಎಲ್ಲ ಆಲ್ ಆರ್ಥೋಪೆಡಿಕ್ ಸರ್ಜನ್ಸ್. ಮುಂಚೆ ಏನಿತ್ತು ಅಂದ್ರೆ, ಚಿಕ್ಕ ಚಿಕ್ಕ ಇವನ್ ತಾಲೂಕಾ ಲೆವೆಲ್ಗಾದ್ರೂ ಆರ್ಥೋಪೆಡಿಕ್ ಸರ್ಜನ್ ಅವೈಲೇಬಲ್ ಇದ್ದಿದ್ದಿಲ್ಲ.
ಇರಲಿಲ್ಲ.
ಈಗ ಫಾರ್ ಎಕ್ಸಾಂಪಲ್, ಈಗ ತಾಳಿಕೋಟಿ ಅಂತ ಈಗ ಹೊಸ ತಾಲೂಕಾ ಬರ್ತಾ ಇದೆ. ಆ ತಾಲೂಕಾದಲ್ಲಿ ಯಾರೂ ಆರ್ಥೋಪೆಡಿಕ್ ಸರ್ಜನ್ ಇದ್ದಿದ್ದಿಲ್ಲ. ನಾನು ಇಲ್ಲಿದ್ದಾಗೆ ನಾನು ವಿಸಿಟ್ ಮಾಡ್ತಿದ್ದೆ once in a month orthopedic doctor. But ಇವಾಗ ಮೂರು ಆರ್ಥೋಪೆಡಿಕ್ ಸರ್ಜನ್ಸ್ ಇದ್ದಾರೆ ಅಲ್ಲಿ. ಅಂದ್ರೆ ಅವ್ರ ಅವೈಲಬಿಲಿಟಿ ಇರೋದ್ರಿಂದ ಏನಾಗಿದೆ ಅಂದ್ರೆ, ಜನಕ್ಕೆ ಯಾವ ಟ್ರೀಟ್ಮೆಂಟ್ ತಗೊಂಡ್ರೆ ಏನು ಹೇಗೆ ಅಂತ ಅನ್ನೋದು. ಪ್ಲಸ್ ನಾವು ಎಲ್ಲರೂ ಮಂತ್ಲಿ ಒಂದು ಫ್ರೀ ಕ್ಯಾಂಪ್ ಮಾಡ್ತಾನೆ ಇರ್ತೀವಿ. ಫ್ರೀ ಕ್ಯಾಂಪ್ ಮಾಡೋದು ಏನು ಅಂತಂದ್ರೆ, ಉದ್ದೇಶ ಅಂದ್ರೆ ಪ್ರಿವೆನ್ಷನ್. ಅಂದ್ರೆ ಲಾಸ್ಟ್ ಇಯರ್ ಒಂದು ಥೀಮ್ ಇತ್ತು ನಮ್ದು, ಓಲ್ಡ್ is gold ಅಂತ. ಓಲ್ಡ್ is gold ಅಂದ್ರೆ ನಾವು ಸೀನಿಯರ್ ಜನಕ್ಕೆ ನಾವು ಈ ವರ್ಷ ಜಾಸ್ತಿ ನಾವು ಇದನ್ ಮಾಡೋಣ, ಕೇರ್ ತಗೊಳ್ಳೋಣ ಅಂತ. ಸೊ ಅವ್ರಿಗೆ, ಸೀನಿಯರ್ ಜನಕ್ಕೆ ಎರಡು ಪ್ರಾಬ್ಲಮ್ ಇದೆ ಮೇಜರ್. ಏನಂದ್ರೆ ಎಲುಬಿನ ಶಕ್ತಿ ಕಡಿಮೆ ಇರುತ್ತೆ. ಸೊ ನಾವು ಅದಕ್ಕೆ ಆಸ್ಟಿಯೋಪೋರೋಸಿಸ್ ಅಂತೀವಿ.
ಎಲುಬಿನ
ಎರಡನೇದು ಅಂತಂದ್ರೆ, ಎರಡನೇದು ನಾವು ಏಜ್ ಆದಂಗೆ ಆದಂಗೆ ನಮ್ಮ ಬಾಡಿ ಬ್ಯಾಲೆನ್ಸ್ ಹೋಗ್ಬಿಡುತ್ತೆ, ನಾವು ಬೀಳ್ತೇವೆ. ಬಿದ್ದೇವೆ ಅಂದ್ರೆ ಹಿಪ್ ಜಾಯಿಂಟ್ ಫ್ರಾಕ್ಚರ್ ಆಗುತ್ತೆ. ಹಿಪ್ ಜಾಯಿಂಟ್ ಒಂದು ಫ್ರಾಕ್ಚರ್ ಆಗ್ಬಿಟ್ರೆ ಮೂರಲ್ಲಿ ಒಬ್ರು ಇಮಿಡಿಯೇಟ್ಲಿ ಸತ್ತೋಗ್ತಾರೆ. ನಾವು ಆಪರೇಷನ್ ಮಾಡ್ಲಿ ಬಿಡ್ಲಿ, ಮಾಡಿದ್ರು ಒಬ್ರು ಸತ್ತೋಗ್ತಾರೆ, ಇನ್ನೊಬ್ರು ಇನ್ನೊಂದು 6 ಮಂತ್ಸ್ ಅಲ್ಲಿ ತೀರ್ಕೋತಾರೆ, ಒಬ್ಬರೇ ಉಳಿತಾರೆ. ಸೊ ಪ್ರಿವೆನ್ಷನ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನೋಡಿ, it is each one of us are asset to our country or to this world, but if one gets injured ಅಂದ್ರೆ ಎಷ್ಟು ನಮ್ದು ಟೈಮು, ಮನಿ ಅಂಡ್ ಟೆಕ್ನಾಲಜಿ ಇದು ಎಷ್ಟು ಅಲ್ಲಿ ಇದು ಬಳಕೆ ಎಷ್ಟಾಗತ್ತೆ, ಎಷ್ಟು ವೇಸ್ಟ್ ಆಗುತ್ತೆ ಅನ್ನೋದು ಪ್ರಿವೆಂಟ್ ಮಾಡ್ಲಿಕ್ಕೆ ನಾವು ಅವ್ರಿಗೆ ಏನ್ ನಾಲೆಜ್ ಕೊಡ್ತಾ ಇದೀವಿ ಅಂದ್ರೆ, ಕ್ಯಾಲ್ಸಿಯಂ ಕರೆಕ್ಟ್ ಆಗಿ ತಗೋಬೇಕು, ಸನ್ಲೈಟ್ ಅಲ್ಲಿ ಇದನ್ನ ಮಾಡಬೇಕು, ರೆಗ್ಯುಲರ್ ಎಕ್ಸರ್ಸೈಸ್ ಮಾಡಬೇಕು. ಮನೆಯಲ್ಲಿ ಬೀಳು ಕಾರಣ ಏನಿದಾವೆ, ಈಗ ಫಾರ್ ಎಕ್ಸಾಂಪಲ್ ರಾತ್ರಿ ಎದ್ದು ನಿದ್ಗಣ್ಣಲ್ಲಿ ಬಾತ್ರೂಮ್ಗೆ ಹೋಗುವಾಗ ಕಾಲ್ ಜಾರಿ ಬೀಳ್ತಾರೆ. That's a commonest reason. So ಅದಕ್ಕೆ ನಾವು ಬಾತ್ರೂಮ್ ನೀವು ಕ್ಲೀನ್ ಇಟ್ಕೋಬೇಕು, ರಾತ್ರಿ ಎದ್ದಾಗೆ ಲೈಟ್ ಸರಿಯಾಗಿ ನಿಮ್ದು ಇಲ್ಯುಮಿನೇಷನ್ ಆಗಬೇಕು. ಮತ್ತೆ ನಿಮ್ದು ಕಾಲದು ಜಾರ್ತಿತ್ತು ಅಂದ್ರೆ ನೀವು ರಾದರ್ ಬಾತ್ರೂಮ್ಗೆ ಹೋಗ್ಬಿಟ್ಟು ನೀವು ಪಕ್ಕದಲ್ಲೇ ಒಂದು ಪಾಟ್ ಇಟ್ಕೊಂಡ್ಬಿಟ್ಟು ಯೂರಿನ್ ಅಲ್ಲೇ ಪಾಸ್ ಮಾಡಬೇಕು. ಈ ತರ ನಾವು ನಾಲೆಜ್ ಕೊಡ್ಲಿಕ್ಕೆ ನಾವೇನ್ ಮಾಡ್ತೀವಿ, ಈ ಫ್ರೀ ಕ್ಯಾಂಪ್ಸ್ ಕಂಡಕ್ಟ್ ಮಾಡ್ಬಿಟ್ಟು ಮತ್ತೆ ಇವು ಟಾಕ್ಸ್ ಅಂದ್ರೆ ಪಬ್ಲಿಕ್ಕಿಗೆ ನಾ ಇದು ಬರ್ಲಿ ಅಂತ. Plus we also publish short videos, reels, which are from our association in the YouTube ಮತ್ತೆ ಇದರಲ್ಲಿ ನಾವು ಇದನ್ನ ಹಾಕ್ತಾ ಇರ್ತೇವೆ.
ಸರ್, ಈಗ ಪ್ರಮುಖವಾಗಿ ಸಿಕ್ಕಾಪಟ್ಟೆ ಟೆಕ್ನಿಕಲ್.
ಫಸ್ಟ್ ಸೆಕ್ರೆಟರಿ ಜನರಲ್ ಇನ್ನ ಇದ್ದಾರೆ, ಅವರು ಈ ಕಾನ್ಫರೆನ್ಸಿಗೆ ಬರ್ತಾ ಇದ್ದಾರೆ, ಜೆ.ಎಸ್. ಹೆಗಡೆ ಅಂತ. ಆಮೇಲೆ ಸೆಕೆಂಡ್ ಎಂ.ವೈ. ರೈ ಅಂತ ನಮ್ಮ ಸಂಸ್ಥೆಯ ಫಸ್ಟ್ ಪ್ರೆಸಿಡೆಂಟು, ಅವರು ಇವತ್ತಿಲ್ಲ. ಬಟ್ ಸೆಕೆಂಡ್ ಆ್ಯಂಡ್ ಥರ್ಡ್ ಆಗಿ ಡಾಕ್ಟರ್ ಎ.ಎಂ. ಕುಲಕರ್ಣಿ ಅಂತ ಹುಬ್ಳಿನವರು, ಅವರು ಸೀನಿಯರ್ ಆರ್ಥೋಪೆಡಿಕ್ ಸರ್ಜನ್ಸು, ಇನ್ನೂ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಶಾಂತಾರಾಮ್ ಶೆಟ್ಟಿ ಅಂತ ಮಂಗಳೂರಿಂದ ಸೀನಿಯರ್ ಆರ್ಥೋಪೆಡಿಕ್ ಸರ್ಜನ್ಸು. ಸೊ ಅವರೆಲ್ಲ ನಮ್ಮ ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಹೇಗೆ ಹೇಗೆ ನಡೆದು ಬಂದಿದೆ ಅದರ ಬಗ್ಗೆನೂ ಒಂದು.